ನಮಸ್ಕಾರ, ಇದು ನಮ್ಮ G B H sixty three updates channel. ವ್ಯಸನ ಮುಕ್ತ ಶಿಬಿರ, ಕ್ವಿಟ್ ಇಂಡಿಯಾ ಚಳುವಳಿ ಒಂದು ನೆನಪು. ಈಗಿನ ಯುವ ಪೀಳಿಗೆ ಹಲವು ವ್ಯಸನಗಳ ಜೊತೆಗೆ ಮೊಬೈಲ್ ಮಿತಿ ಮೀರಿದ ಬಳಕೆಯಿಂದ ನಿಮ್ಮ ಆರೋಗ್ಯದ ಮೇಲೆ ತೀವ್ರ ಪರಿಣಾಮ ಬೀರಲಿದೆ. ಇದರಿಂದ ಎಚ್ಚರಿಕೆ ವಹಿಸುವಂತೆ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ ಕಿವಿಮಾತು ಹೇಳಿದರು. ದಾವಣಗೆರೆ ಹೊರವಲಯದಲ್ಲಿರುವ ಗಾಂಧಿ ಭವನದಲ್ಲಿ ಮದ್ಯಪಾನ ಸಂಯಮ ಮಂಡಳಿ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಇಲಾಖೆ, ಗ್ರಾಮ ಸ್ವರಾಜ್ ಅಭಿಯಾನ, ಭಾರತ್ ಸೇವಾದಳ ಸಂಯೋಗದಲ್ಲಿ ವ್ಯಸನ ಮುಕ್ತ ಶಿಬಿರ ಕ್ವಿಟ್ ಇಂಡಿಯಾ ಚಳುವಳಿ ಒಂದು ನೆನಪು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡುತ್ತಿದ್ದರು. ಇವು ಈಗಿನ ಯುವ ಜನ ಹೆಚ್ಚು ಕ್ರಿಯಾಶೀಲತೆ ರೂಢಿಸಿಕೊಳ್ಳಬೇಕು. ಗುಟ್ಕಾ, ತಂಬಾಕು, ಮದ್ಯ ಬಿಟ್ಟು ಸದೃಢತೆ ಬೆಳೆಸಿಕೊಳ್ಳುವಂತೆ ಕರೆ ನೀಡಿದರು. ಕ್ವಿಟ್ ಇಂಡಿಯಾ ದಿನಗಳ ಬಗ್ಗೆ ಇತಿಹಾಸ ಅವಲೋಕನ ಮಾಡಿ ಅಂದಿನ ಸ್ವಾತಂತ್ರ್ಯ ಹೋರಾಟ, ಬ್ರಿಟಿಷರು ಭಾರತ ಬಿಟ್ಟು ತೊಲಗಲು ಗಾಂಧಿ ಕರೆಗೆ ಓಗೊಟ್ಟು ಬೀದಿಗಿಳಿದು ಪೋಸ್ಟ್ ಆಫೀಸ್ ಸುಡುವುದು, ರೈಲ್ವೆ ಹಳಿ ಕಿತ್ತು ಆಕ್ರೋಶ, ಜನರ ದಂಗೆಯನ್ನು, ಗಾಂಧಿ ಹತ್ಯೆಯನ್ನು ವಿವರಿಸಿ ಆ ದಿನಗಳು ಈಗಿನ ಚಳುವಳಿ ಅರ್ಥ ಕಳೆದುಕೊಳ್ಳುತ್ತಿರುವ ಬಗ್ಗೆ ವಿಚಾರವಾದಿ ದಾದಾಪೀರ್ ನವಿಲೆಹಾಳು ವಿಷಾದಿಸಿದರು. ಬ್ರಿಟಿಷರಿಗೆ ತಲೆನೋವು ಆಗಿದ್ದು ಗಾಂಧೀಜಿಯಲ್ಲ, ಎರಡು ಸಂಘಟನೆಗಳು, ಒಂದು ಹಿಂದೂ ಸಂಘಟನೆ, ಮತ್ತೊಂದು ಮುಸ್ಲಿಂ ಸಂಘಟನೆ. ಗೋಡ್ಸೆ ಗಾಂಧೀಜಿ ಕೊಂದ್ರೆ ನಾವು ಗಾಂಧೀಜಿ ವಿಚಾರವನ್ನು ದಿನವೂ ಕೊಲ್ತಾ ಇದ್ದೇವೆ ಎಂದು ತೇಜಸ್ವಿ ಪಟೇಲ್ ವಿಷಾದಿಸಿ, ವ್ಯಸನಮುಕ್ತ ಸಮಾಜದ ಜೊತೆಗೆ ವ್ಯಸನಮುಕ್ತ ಭಾರತ ಆಗಲು ಎಲ್ಲರೂ ಶ್ರಮಿಸೋಣ ಎಂದರು. ಪದವಿ ಪೂರ್ವ ಕಾಲೇಜು ಉಪನಿರ್ದೇಶಕ ಕರಿಬಸಪ್ಪ, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಷಣ್ಮುಖಪ್ಪ, ಮನೋವೈದ್ಯ ಡಾಕ್ಟರ್ ಮರಳಸಿದ್ದಪ್ಪ, ಮುಖ್ಯ ಗ್ರಂಥಾಲಯಾಧಿಕಾರಿ ತಿಪ್ಪೇಸ್ವಾಮಿ, ಗ್ರಾಮ ಸ್ವರಾಜ್ ಅಭಿಮಾನ ಅಭಿಯಾನದ ಅವರಗೆರೆ ರುದ್ರಮುನಿ, ಐಗೂರು ತಿಮ್ಮಣ್ಣ, ಕಡ್ಲೆಬಾಳ್ ಪ್ರಕಾಶ್, ವಾರ್ತಾಧಿಕಾರಿ ಧನಂಜಯ್, ರೈತ ಮುಖಂಡ ತೇಜಸ್ವಿ ಪಟೇಲ್, ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿ ನಾಗರಾಜ್, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಇದು ನಮ್ಮ G B H sixty three update channel. ಇದನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.